ಶಾಸಕ ಅಶೋಕ್ ಕುಮಾರ್ ರೈ ಅವರು ಸಭೆ ನಡೆಸ್ತಾ ಇದ್ದ ವೇಳೆ ತಹಶೀಲ್ದಾರ್ ಹಾಗೂ ಅಧಿಕಾರಿಗಳ ತಂಡ ಸಭೆ ತಡೆ ಹಿಡಿದ ಘಟನೆ ನಡೆದಿದೆ. ಪುತ್ತೂರು ನಗರಸಭೆಯ ವ್ಯಾಪ್ತಿಯಲ್ಲಿ ಕಳೆದ ಹದಿನೈದು ದಿನಗಳಿಂದ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗಿದ್ದು, ಇದರಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗಿದೆ. ಇದನ್ನು ಪರಿಹರಿಸುವ ನಿಟ್ಟಿನಲ್ಲಿ ಜಲಸಿರಿ ಅಧಿಕಾರಿಗಳ ಸಭೆಯನ್ನ ಶಾಸಕರು ಕರೆದಿದ್ದು, ಸಭೆ ನಡೀತಾ ಇರುವ ವೇಳೆ ಅಲ್ಲಿಗೆ ಬಂದ ತಹಶೀಲ್ದಾರ್ ಒಳಗೊಂಡ ಅಧಿಕಾರಿಗಳ ತಂಡ ನೀತಿ ಸಂಹಿತೆ ಸಡಿಲಿಕೆಯಾಗದ ಕಾರಣ ನೀವು ಸಭೆಯನ್ನ ನಡೆಸುವಂತಿಲ್ಲ ಅಂತ ಹೇಳಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಶಾಸಕರು, ನಾನು ಮಾಡುವ ಕೆಲಸವನ್ನ ಅಧಿಕಾರಿಗಳು ಮಾಡಬೇಕು, ನಗರಸಭಾ ವ್ಯಾಪ್ತಿಯ ಎಲ್ಲಾ ಮನೆಗಳಿಗೂ ಕುಡಿಯುವ ನೀರು ತಲುಪಬೇಕು, ಗಾಳಿ ಮಳೆಗೆ ಹಾನಿಯಾದರೆ ತಕ್ಷಣ ವ್ಯವಸ್ಥೆ ಮಾಡಬೇಕು, ಗಂಜಿ ಕೇಂದ್ರ ತೆರೆದು ಜನರಿಗೆ ಅನ್ನ ಹಾಕಬೇಕು, ಎರಡು ದಿನದೊಳಗೆ ಈ ವ್ಯವಸ್ಥೆಯನ್ನ ಮಾಡಬೇಕು, ನೀವು ಈ ವ್ಯವಸ್ಥೆಯನ್ನ ಮಾಡದೇ ಇದ್ರೆ ಸಂಬಂಧಪಟ್ಟ ಕಚೇರಿಯಲ್ಲಿ ನಾನು ಧರಣಿ ಕೂರ್ಬೇಕಾಗತ್ತೆ ಅಂತ ತಿಳಿಸಿದ್ದಾರೆ. ನೀತಿ ಸಂಹಿತೆ ಸಡಿಲಿಕೆಯಾಗದ ಕಾರಣ ಕಚೇರಿಯು ತೆರೆಯುವಂತಿಲ್ಲ ಅಂತ ಅಧಿಕಾರಿಗಳು ಶಾಸಕರ ಸರ್ಕಾರಿ ಕಚೇರಿಯನ್ನ ಕೂಡ ಬಂದ್ ಮಾಡಿದ್ದಾರೆ.
ಮಾಡಕ್ ಬರಲ್ಲ ಸರ್. ಆಫೀಸರ್ ಮೀಟಿಂಗ್ ಮಾತ್ರ ಮಾಡ್ಬೋದು. ಆಫೀಸರ್ಸ್ ಮೀಟಿಂಗ್ ಆಫೀಸರ್ ಸರ್, ನೀತಿ ಸಂಹಿತೆ ಇನ್ನೂ ನೀತಿ ಸಂಹಿತೆ ಚ- ಸಡಿಲಿಕೆ ಆಗಿಲ್ಲ ಸರ್.
ಹೌದಿಲ್ಲ, ಯಾಕಂದ್ರೆ ಸೊಲ್ಯೂಷನ್ ಕೊಡುವವರು ಯಾವುದು? ನೀವು ಕೋಡ್ ಆಫ್ ಕಂಡಕ್ಟ್ ಅಂತ ಹೆಸರು ಕೊಟ್ಟಿದ್ದೀರಿ.
ನೀತಿ ಸಂಹಿತೆ ಸಡಿಲಿಕೆ ಆದ ತಕ್ಷಣ ಬಂದು ಮಾಡ್ಬೋದು ಈ ಅಲ್ಲಿವರೆಗೆ
ಅಲ್ಲ ನೋಡಿ, ನಿನ್ನೆ ಎಲ್ಲ ಎಡೆ ಕಡೆ ಶೀಟ್ ತಹಸೀಲ್ದಾರ್ ಕಡೆ ತಹಸೀಲ್ದಾರ್ರೆ
ಒಂಜಿ ಕೇಸ್ ಮಲ್ಪೆರ್ ಬೇತೆ ದಾಲ ಇಜ್ಜಿ. ಈರ್ ಬುಡೊಡ್ಚಿ ಒಂಜಿ ಕೇಸ್.
ಎದುರುಗಡೆ ಕೂರ್ತೇವೆ,
ಇವಾಗ ರೆಡಿ ಇದ್ದೇವೆ ನಾವು ಕೂತ್ಕೊಳ್ಳಿಕ್ಕೆ.
ಈಗಲೇ ರೆಡಿ ಇದ್ದೇವೆ.
ಕೊಡಪ್ಪನ ಬಕೆಟಲ್ಲಿ ಹಿಡ್ಕೊಂಡು ಬರ್ತೇವೆ, ಗೊತ್ತಾಯ್ತಾ?
ತಹಸೀಲ್ದಾರ್ ಎಲ್ಲಿ?
ಇಂಚಿನ ಸಾವಿರ ತೂತು
ಅನ್ನ.
ಯಾವುದು
ಆಪುಜಿ.
ಈತನ ಕಂಪ್ಲೇಂಟ್ ರಿಜಿಸ್ಟರ್ ಆಯ್ತು ಜನ.
ಈಗ ನಮಗೆ ನಿಮ್ಮ ಅಧಿಕಾರಿಗಳ ಮೇಲೆ ಏನಿದಿಲ್ಲ, ನಿಮ್ಮ ನೀತಿ ಸಂಹಿತೆ ಇದೆ ಅಂತೆಲ್ಲ ನಮಗೆ ಗೊತ್ತಿದೆ. ನೋಡಿ, ನಿನ್ನೆ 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 ಗೊತ್ತಾಯ್ತು ಗೊತ್ತಾಯ್ತು ನನಗೆ ಗೊತ್ತಾಯ್ತು.
ನಮ್ಮ ಅಧಿಕಾರಿಗಳು ಯಾರು ಭಾಗವಹಿಸಿಲ್ಲ
ಈ ಹಿರಿಯ ಅಧಿಕಾರಿಗಳು ನಿಮಗೆ ಪ್ರೆಷರ್ ಮಾಡ್ತಾರೆ.
ಸರ್. ಇದು ಹಿರಿಯ ಅಧಿಕಾರಿಗಳಲ್ಲ ಸರ್, ಇದು
ಚುನಾವಣೆ ನೀತಿ ಸಂಹಿತೆ ಸರ್.
ಚುನಾವಣೆ ನೀತಿ ಸಂಹಿತೆ ಕರೆಕ್ಟ್ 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 ನಾವು ಒಪ್ತೀವಿ.
ಸಂಹಿತೆ ಇರೋದ್ರಿಂದ ಆ ರೀತಿ ಮಾಡಂಗಿಲ್ಲ ಸರ್.
ಆದರೆ ಬೇಸಿಕ್ ರಿಕ್ವೈರ್ಮೆಂಟ್ ನೋಡಿ, ಕುಡಿಯುವ ನೀರಿಗೆ ಇಲ್ಲಿ ಆರು ಎಂಟು ಗ್ರಾಮಗಳಿಗೆ ಕುಡಿಯುವ ನೀರಿಲ್ಲ. ಜನ ಬಂದು ನಮ್ಮ ಹತ್ರ ಹೇಳ್ತಾರೆ, ನೀವು ಏನು ಮಾಡ್ತಾ ಇದ್ದೀರಿ, ಜನಗಳಿಗೆ ಕೋಡ್ ಆಫ್ ಕಂಡಕ್ಟ್ ಕೋಡ್ ಆಫ್ conduct ಅಲ್ಲ, ನಾನು ನಿಮ್ಮ ಅಧಿಕಾರಿಗಳ ಹತ್ರ ಕೇಳುದು, ನಾನು ನಿಮ್ಮ ಹತ್ರ ಪ್ರಶ್ನೆ ಕೇಳುದು.
ಇಲ್ಲ ಸರ್, ನಮಗೆ ಎಲ್ಲ ಸ್ಟ್ರಿಕ್ಟ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಸರ್.
ನೀವು ಕೋಡ್, ನಾನು ಮೀಟಿಂಗ್ ನಿಲ್ಲಿಸ್ತೇನೆ, ನನಗೇನು ತೊಂದರೆ ಇಲ್ಲ, ನನಗೆ ಈಗೋ ಪ್ರಾಬ್ಲಮ್ ಏನಿಲ್ಲ. ನಾನು ಹೇಳಿರುವಂಥ ಜನರಿಗೆ ಸಾಯಂಕಾಲದೊಳಗೆ ನೀರು ಕೊಡುವಂಥ ವ್ಯವಸ್ಥೆ ಮಾಡ್ತೀರಾ? ನೀವು ಭರವಸೆ ಕೊಡಬೇಕು. ಅಲ್ಲ, ನಾವು ನಿಮ್ಮ ಎದುರುಗಡೆ ನಾವು ನಿಮ್ಮ ಎದುರುಗಡೆ ಬಂದು ಸ್ಟ್ರೈಕ್ ಮಾಡಲಾ?
ಸರ್, ಡ್ರಿಂಕಿಂಗ್ ವಾಟರ್ ಸಂಬಂಧ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಈಗ ಡ್ರಿಂಕಿಂಗ್ ವಾಟರ್
ಇಲ್ಲ ಸರ್,
ನಮ್ಮ ಸರ್ಕಾರ ಇರುವುದು, ನಮ್ಮ ಅಧಿಕಾರಿಗಳು ಇರುವುದು, ಕುಡಿಯುವ ನೀರಿಲ್ಲದೆ ನಾವು ಏನು ಮಾಡುದು?
ಸಂಬಂಧಿಸಿದಂತೆ
ನೀವು ಹೇಳಿ.
ಸರ್ ಈಗಾಗಲೇ
ಸರ್ ಈಗಾಗಲೇ ಅವರು
ನೀವು ನೀರು ಕೊಡೋದಿದ್ರೆ ನಮಗೆ ಮೀಟಿಂಗ್ ಮಾಡಿ, ನಾನು ಹೇಳೋದನ್ನೇ ಕೇಳಿ, ಮತ್ತೆ ನೀವು ಉತ್ತರ ಕೊಡಿ.
ಸರ್ ಸರ್ ಮಾನ್ಯ
ನೀವು ನೀರು ಕೊಡೋದಿದ್ರೆ ನಮ್ದು ಏನು ತೊಂದರೆ ಇಲ್ಲ. ಅಲ್ಲಿ ಎಂಟು ನೋಡಿ, ಇಷ್ಟು ಮನವಿಯನ್ನು ನಿಮಗೆ ಕೊಟ್ಟಿದ್ದೀವಿ.
ಮೊದಲೇ ಇಷ್ಟು ಗ್ರಾಮಗಳಿಗೆ ನೀರು ಸರಿ ಬರ ಬರ್ತಾ ಇಲ್ಲ ಅಂತ ನಾವು ಈಗ ಅವರನ್ನು ಕರೆದು ಮೀಟಿಂಗ್ ಮಾಡ್ತಾ ಅಂತ ಹೇಳಿದ್ರೆ ಇದು ಇದೆಲ್ಲ ನೀರು ಕೊಡಿ ಅಂತ ನಾವು ಕೇಳೋದು ಒಂದೇದು. ಎರಡನೇದು, ನಿನ್ನೆ ಮಳೆಗೆ ಒಂದು ಮೂರ್ನಾಲ್ಕು ಮನೆಯದು ಶೀಟೆಲ್ಲ ಹಾರಿ ಹೋಗಿದೆ. ಒಂದು ಹತ್ತು ಇಪ್ಪತ್ತು ಮನೆಗೆ ಮೆಸ್ಕಾಮಿದ್ದು ಕಂಬ ಬಿದ್ದು ಹೋಗಿದೆ. ಯಾವುದೇ ತೋಡುಗಳು ಯಾವುದೇ ಕ್ಲೀನ್ ಆಗಲಿಲ್ಲ ಇಷ್ಟುವರೆಗೆ. ಮೆಸ್ಕಾಂ ಅಧಿಕಾರಿಗಳು ಯಾವುದೇ ಮರದ ಕೊಂಬೆಗಳನ್ನು ಯಾವುದನ್ನು ತೆಗೆದಿಲ್ಲ. ಆನಂತರ ರಸ್ತೆಗಳ ಡ್ರೈನ್ಗಳು ಕ್ಲೀನ್ ಆಗಲಿಲ್ಲ ನಗರಸಭೆಯಿಂದ. ನನಗೆ ಗೊತ್ತಿದೆ ನೀವು ಹೊಸಬರು ಬಂದವರು, ನಿಮಗೆ ಇದರ ಬಗ್ಗೆ ಮಾಹಿತಿ ಇಲ್ಲ ಅಂತ. ಇದನ್ನು ನೀವಾದರೂ ಕರೆದು ಮೀಟಿಂಗ್ ಹೇಳ್ಬೇಕು, ಮಾಡಬೇಕಲ್ಲ. ನೀವು ಅಧಿಕಾರಿಗಳು ಕರೆದು ಮಾಡಿ, ನಮಗೇನು ತೊಂದರೆ ಇಲ್ಲ. ನಮಗೆ ಮೀಟಿಂಗ್ ಮಾಡಬೇಕಂತೇನಿಲ್ಲ, ನಮಗೆ ಕೆಲಸ ಆದರೆ ಆಯ್ತು.
ಎಸ್, ಮಾಡ್ತೀವಿ ಸರ್, ಮಾಡ್ತೀವಿ ಮಾಡಿ ಮಾಡಿಸ್ತೀವಿ ಮಾಡ್ತೀವಿ ಇಲ್ಲ ಮಾಡಿಸ್ತೀವಿ ಸರ್, ಮಾಡ್ತೀವಿ.
ಸೊ ಅದನ್ನು ನೀವು ಮಾಡುವಂಥ ಭರವಸೆ ಕೊಟ್ಟರೆ ನಾನು ಮೀಟಿಂಗನ್ನು ನಿಲ್ಲಿಸ್ತೇನೆ. ನೀವು ಒಂದು ನಮಗೆ ಎರಡು ಮೂರು ಬೇಡಿಕೆ ಇದೆ. ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಅಂಥದ್ದೇನಿಲ್ಲ, ನೀವು ಬಾಕಿಯವರನ್ನು ಅಲರ್ಟ್ ಮಾಡಿದ್ರೆ ಆಯಿತು. ಯಾವುದು ವಿ ಎಗಳನ್ನು ಪಿ ಡಿ ಒಗಳನ್ನು ನೀವು ಅಲರ್ಟ್ ಮಾಡಿದರೆ ಆಯಿತು. ಈಗ ನಗರದಲ್ಲಿರುವಂಥದ್ದು ಒಂದು ಹತ್ತು ಇಪ್ಪತ್ತು ಮನೆಗೆ ಮೆಸ್ಕಾಮಿಂದ ಕಂಬ ಬಿದ್ದಿದೆ. ಒಂದು ಎರಡು ಮೂರು ಮನೆಗಳ ಶೀಟ್ ಎಲ್ಲ ಅವ್ರು ಎಲ್ಲಿ ಕೂತ್ಕೊಳ್ಳೋದು? ಗಂಜಿ ಕೇಂದ್ರ ಮಾಡಿದ್ರ ನೀವು? ಗಂಜಿ ಕೇಂದ್ರ ಮಾಡಿದ್ರ ಎಲ್ಲಿ?
ಮಾಡಿದೆ ಸರ್, ಮಾಡಿದೆ ಸರ್, ಮಾಡಿದೆ ಸರ್,
ಅಲ್ಲಿರುವಂಥ ನಾಲ್ಕೈದು ಮನೆಗಳಿಗೆ ಅವರಿಗೆ ಕೂತ್ಕೊಳ್ಳಿಕ್ಕಿಲ್ಲ. ನಿನ್ನೆ ರಾತ್ರಿ ನಾವು ಅವರನ್ನು ಶಿಫ್ಟ್ ಮಾಡಿದ್ದು. ಯಾರು ನಿಮ್ಮ ಅಧಿಕಾರಿಗಳು ಬಂದಿದ್ದಾರೆ ಹೇಳಿ?
ಸರ್. ನಮ್ಮ ಆಫೀಸ್ನಿಂದ ಈಗ ನಮ್ಮವರು ಹೋಗಿದ್ದಾರೆ ಸರ್.
ಯಾರ ಅಧಿಕಾರಿಗಳು ಬಂದಿಲ್ಲ. ನಿನ್ನೆ ರಾತ್ರಿ ಇಡೀ ಅವರ ಸಂಬಂಧದ ಮನೆಯಲ್ಲಿ ನಾವು ಕೂಡಿಸಿದ್ದು. ನಾನು ಒಂಬತ್ತುವರೆ ಹತ್ತು ಗಂಟೆಗೆ ಹೋಗಿ ಅವರಿಗೆ ಶೀಟ್ ಹಾಕಿಸಿಕೊಟ್ಟದ್ದು. ಯಾರು ಬಂದಿದ್ದಾರೆ ನಿಮ್ಮ ಅಧಿಕಾರಿಗಳು ಹೇಳಿ? ನೀವು ಮೀಟಿಂಗ್ ಮಾಡಿ, ಅವು ಕಾನೂನು ಒಪ್ತೇನೆ ನಾನು, ಕಾನೂನಿಗೆ ನಾವು ತಲೆ ಬಾಗ್ತೀವಿ, ಅದರಲ್ಲಿ ಏನು ದೋಷ ಇಲ್ಲ. ನಾನು ನೀವು ನನಗೆ ಅಶ್ಯೂರೆನ್ಸ್ ಕೊಡಬೇಕು, ರೆವಿನ್ಯೂ ಇಲಾಖೆಯಿಂದ ಮತ್ತು ನಗರಸಭೆಯಿಂದ ಈ ಕುಡಿಯುವ ನೀರಿಗೆ ವ್ಯವಸ್ಥೆಗಳು ಮಾಡಬೇಕು. ಅವರು ಕುಡಿಯುವಂಥ ನೀರನ್ನು ಕುಡಿಲಿಕ್ಕೆ ಆಗುದಿಲ್ಲ, ಕೆರೆಯಿಂದ ನೀರು ತಗೊಂಡು ಹೋಗ್ತಾರೆ, ಇದು ಸರಿಯಲ್ಲ. ಸರಿಯಾದ ನೀರು ಕೊಡಿ, ಮನೆ ಬಿದ್ದವರಿಗೆ ವ್ಯವಸ್ಥೆ ಮಾಡಿ, ಅವರಿಗೆ ಮನೆ ಶಿಫ್ಟ್ ಆಗಲಿ ಗಂಜಿ ಕೇಂದ್ರಗಳನ್ನು ಮಾಡುವಂಥ ಕೆಲಸಗಳನ್ನು ಮಾಡಿ. ಇಲ್ಲಾಂದ್ರೆ ನಾವು ಬಂದು ನಿಮ್ಮ ಆಫೀಸ್ ಎದುರುಗಡೆ ಸ್ಟ್ರೈಕ್ ಮಾಡಬೇಕಾಗ್ತದೆ. ನಾನು I give you two days time, two days ಎರಡು ದಿವಸ ನಿಮಗೆ ಕೊಡ್ತೇವೆ. ನೀವು ಅದನ್ನು ಮಾಡಿದರೆ ನಾವು ನಮ್ಮ ಮೀಟಿಂಗ್ ನಿಲ್ಲಿಸ್ತೇವೆ, ನೀವು ಅದಕ್ಕೆ ಅಟೆಂಡ್ ಮಾಡ್ತೇವೆ.
ಡ್ರೈನೇಜ್ ಎಲ್ಲ ಬ್ಲಾಕ್ ಆಗಿದೆ.
ಡ್ರೈನೇಜ್ ಬ್ಲಾಕ್ ಆಗಿದ್ದನ್ನು ಸರಿ ಮಾಡ್ತೇವೆ.
ಎಸ್.
ಅಪ್ಪ, ಅಪ್ಪ, ಸಂತೋಷದ ರವಾನೆ ಪ್ರತಿ ಮನೆ ಮನಗಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.